ಕುಂತಿದೇವಿ ಮತ್ತು ದ್ರೌಪದಿಯೊಡನೆ ಹಸ್ತಿನಾಪುರವನ್ನು ತಲುಪಿದ ಪಾಂಡವರಿಗೆ ಕುರುಕುಲ ಯೋಧರೆಲ್ಲ ಸೇರಿ ಘನವಾಗಿ ಸ್ವಾಗತಿಸುತ್ತಾರೆ. ಪಾಂಡವರಲ್ಲಿ ಅಗ್ರನಾದ ಧರ್ಮರಾಜನಿಗೆ ಪಟ್ಟಾಭಿಷೇಕ ಮಾಡಬೇಕೆಂದು ಹಸ್ತಿನಾಪುರದ ಜನರೆಲ್ಲ ಬಯಸುತ್ತಾರೆ. ಹೀಗಾಗಿ ಧೃತರಾಷ್ಟ್ರ ಕೂಡ ಪಟ್ಟಾಭಿಷೇಕಕ್ಕೆ ಅಂಗೀಕರಿಸುತ್ತಾನೆ. ಈ ಶುಭ ಕಾರ್ಯಕ್ಕಾಗಿ ಆಗಮಿಸಿದ ಶ್ರೀಕೃಷ್ಣ ಅಂದಿನ ದಿನ ರಾತ್ರಿ ಧರ್ಮರಾಜನೊಂದಿಗೆ ರಾಜ್ಯದ ಭವಿಷ್ಯದ ಒಳಿತಿಗಾಗಿ ಕೆಲವು ಸೂಕ್ತ ನಿಯಮಗಳನ್ನು ತಿಳಿಸುತ್ತಾನೆ. ಮುಂದೆ ಹೇಳುವ ಐದು ವಸ್ತುಗಳನ್ನು ಮನೆಯಲ್ಲಿಟ್ಟರೆ ಅಪಾರವಾದ ಸಂಪತ್ತು, ಜೀವನದಲ್ಲಿ ಶ್ರೇಯಸ್ಸು ಹೊಂದಬಹುದೆಂದು ಶ್ರೀಕೃಷ್ಣನು ಧರ್ಮರಾಜನಿಗೆ ಹೇಳುತ್ತಾನೆ. ಕೇವಲ ಸಂಪತ್ತು ಮಾತ್ರವಲ್ಲ, ಸಂಪತ್ತಿನೊಂದಿಗೆ ಅನುಕೂಲಕರವಾದ ವಾತಾವರಣ, ಸುಖ, ಶಾಂತಿ ಕೂಡ ದೊರೆಯುತ್ತದೆ. ಅದರಲ್ಲಿ ಮೊದಲನೆಯದು ನೀರು. ಹಿಂದೂ ಸಂಪ್ರದಾಯದಲ್ಲಿ ಯಾವುದೇ ದೇವರನ್ನು ಪೂಜಿಸುವ ಮೊದಲು ನೀರಿನಿಂದ ಶುಭ್ರಗೊಳಿಸುತ್ತಾರೆ. ಇನ್ನು ಸಂಧ್ಯಾ ವಂದನೆಯಲ್ಲಿ ಆದಿದೇವನಿಗೆ ನೀರಿನಿಂದ ಅರ್ಘ್ಯವನ್ನು ನೀಡುತ್ತಾರೆ. ಅಷ್ಟೇ ಅಲ್ಲದೆ ಮನೆಗೆ ಬಂದ ಅತಿಥಿಗಳಿಗೆ ಮೊದಲಿಗೆ ಕುಡಿಯಲು ನೀರು ಕೊಡುತ್ತಾರೆ. ಇದರಿಂದ ಸಂಪತ್ತು ಪ್ರವಾಹದಂತೆ ಮನೆಯೊಳಗೆ ಪ್ರವೇಶಿಸುತ್ತದೆ. ಎರಡನೆಯದಾಗಿ ಚಂದನ. ವಿಷಪೂರಿತವಾದ ಹಾವುಗಳು ಗಂಧದ ಮರಗಳನ್ನು ಸುತ್ತಿದರೂ ಕೂಡ ಅದರ ಸುವಾಸನೆ ಮಾತ್ರ ಕಳೆದುಕೊಳ್ಳುವುದಿಲ್ಲ. ಅದೇ ರೀತಿಯಾಗಿ ಗಂಧದ ಚಕ್ಕಿಯನ್ನು ಮನೆಯಲ್ಲಿಟ್ಟರೆ ಯಾವುದೇ ರೀತಿಯ ದುಷ್ಟಶಕ್ತಿ ಒಳಗೆ ಬರುವುದಿಲ್ಲ. ಜ್ಯೋತಿಷ್ಯದ ಪ್ರಕಾರ ಗಂಧವನ್ನು ಅರಿದು ದೇವರ ವಿಗ್ರಹಕ್ಕೆ ಹಚ್ಚಿ ನಮ್ಮ ಹಣೆಯ ಮೇಲೂ ಹಚ್ಚುವುದು ಪವಿತ್ರತೆಗೆ ಸಂಕೇತವಾಗಿದೆ. ಅದೇ ರೀತಿಯಾಗಿ ಸಂಪತ್ತು ಅಯಸ್ಕಾಂತದಂತೆ ಆಕರ್ಷಿತಗೊಳ್ಳುತ್ತದೆ. ಇನ್ನು ಮೂರನೆಯದಾಗಿ ತುಪ್ಪ. ಗೋವು ಹಿಂದೂಗಳಿಗೆ ಎಷ್ಟೋ ಪವಿತ್ರವಾದ ದೇವತೆ. ಹಸುವಿನ ಹಾಲಿನಿಂದ ತಯಾರಾಗುವ ತುಪ್ಪವನ್ನು ಪವಿತ್ರವಾಗಿ ಕಾಣುತ್ತಾರೆ. ಮನೆಯಲ್ಲಿ ಆಕಳಿನ ತುಪ್ಪದಿಂದ ದೀಪ ಮುಡಿಸಿ ಪೂಜೆ ಮಾಡುವವರನ್ನು ಗೌರವಿಸಲಾಗುತ್ತದೆ. ಆಕಳಿನ ತುಪ್ಪದಿಂದ ಲಕ್ಷ್ಮೀ ದೇವಿಗೆ ದೀಪ ಮುಡಿಸಿದರೆ ದೇವಿಯ ಕೃಪೆಗೆ ಪಾತ್ರರಾಗುತ್ತಾರಂತೆ. ಇನ್ನು ನಾಲ್ಕನೆಯದಾಗಿ ವೀಣೆ. ಕಮಲದ ಮೇಲೆ ಆಸೀನಳಾದ ಸರಸ್ವತಿ ದೇವಿಯನ್ನು ಮುಟ್ಟಬಾರದು. ಹಾಗೆ ಮುಟ್ಟಿದಲ್ಲಿ ದಾರಿದ್ರ್ಯವು ಕಟ್ಟಿ ಕಾಡುತ್ತದೆಯಂತೆ. ಅದೇ ರೀತಿಯಾಗಿ ಸರಸ್ವತಿ ದೇವಿಯ ವಿಗ್ರಹವನ್ನಾಗಲಿ ವೀಣೆಯನ್ನಾಗಲಿ ಮನೆಯಲ್ಲಿಡಬಾರದಂತೆ. ಐದನೆಯದಾಗಿ ಜೇನುತುಪ್ಪ. ಜೇನುತುಪ್ಪ ಮನೆಯಲ್ಲಿದ್ದರೆ ಆರೋಗ್ಯ ಮಾತ್ರವಲ್ಲ, ಮನಃಶಾಂತಿ ಕೂಡ ದೊರಕುತ್ತದೆ. ಮನೆಯಲ್ಲಿಯ ಪ್ರತಿಕೂಲ ಶಕ್ತಿಯನ್ನು ತೊಲಗಿಸಿ ಅನುಕೂಲ ವಾತಾವರಣ ನೆಲೆಯುವ ಹಾಗೆ ಮಾಡುತ್ತದೆ. ಮನೆಯ ಪರಿಶುಭ್ರವಾದ ಸ್ಥಳದಲ್ಲಿ ಜೇನನ್ನು ಇಟ್ಟು ಕುಟುಂಬ ಸಭ್ಯರೆಲ್ಲರೂ ದಿನಾಲೂ ಸೇವಿಸಬೇಕು. ಹೀಗೆ ಮಾಡುವುದರಿಂದ ಆರ್ಥಿಕ ಪರಿಸ್ಥಿತಿ ಸುಧಾರಿಸುವುದಲ್ಲದೆ ಅನಗತ್ಯ ಖರ್ಚನ್ನು ನಿವಾರಿಸುತ್ತದೆ. ಈ ರೀತಿಯಾಗಿ ಶ್ರೀಕೃಷ್ಣನು ಧರ್ಮರಾಯನಿಗೆ ಸಂಪತ್ತನ್ನು ಕಾಪಾಡಿಕೊಳ್ಳಲು ನೀಡಿದ ಸೂಕ್ತ ನಿಯಮಗಳು ಇವಾಗಿವೆ. ಆದ್ದರಿಂದ ನೀವು ಕೂಡ ಈ ಐದು ವಸ್ತುಗಳು ನಿಮ್ಮ ಮನೆಯಲ್ಲಿ ಯಾವಾಗಲೂ ಇರುವಂತೆ ನೋಡಿಕೊಳ್ಳಿ. ನಿಮ್ಮ ಮನೆಯಲ್ಲಿಯೂ ಸಂಪತ್ತಿನ ಪ್ರವಾಹ ಹರಿದು ಬರುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.